ನಾನು Gayathri sheshagiri ಅಂತ thirthalli ಯಿಂದ ಬಂದಿದ್ದೀನಿ. ನಾನು repoter. sowjanya ಹೋರಾಟ ಏನೀಗ ನಡೀತಾ ಇದೆ, ಅದು ಖಂಡಿತ ಮುಂದುವರಿಬೇಕು. ಯಾಕೆಂತಂದರೆ ಒಂದು ಹೆಣ್ಮಗಳಿಗೆ ಈ ರೀತಿ ಒಂದು ಅನ್ಯಾಯ ಆಗಿದೆ ಅನ್ನೋದಿದೆಯಲ್ಲ, ಸಾಕ್ಷಿ ಸಮೇತವಾಗಿ ಭಾಳಷ್ಟು ಸಾಕ್ಷಿಗಳನ್ನು ಇಟ್ಕೊಂಡು maheshshettytimarodi ಅವರಾಗಿರ್ಬೋದು, girishmattanna ಅವರಾಗಿರ್ಬೋದು, ಒಂದು ಒಳ್ಳೆಯ ಸಂಘಟಿತ ರೀತಿಯಲ್ಲಿ ಎಲ್ಲರನ್ನ ಒಗ್ಗೂಡಿಸ್ಕೊಂಡು ಒಂದು ಹೋರಾಟವನ್ನು, ಹೆಣ್ಮಗಳಿಗಾಗಿ ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ನ್ಯಾಯ ಮರೀಚಿಕೆ ಆಗಿದೆ ಅಂತ ಹೇಳಿ ನಮಗೆ ಅನಿಸ್ತಾ ಇದೆ. ಯಾಕೆಂತಂದರೆ ಆ ಹೆಣ್ಮಗಳು ಅನುಭವಿಸಿರಬಹುದಾಗಿರುವಂತಹ ಕಷ್ಟಗಳನ್ನು ಬಹುಶಃ ನಾನೊಬ್ಳು ಹೆಣ್ಣಾಗಿ ಕೂಡ ನಾನು ಕೂಡ ಅದನ್ನು ಫೀಲ್ ಮಾಡ್ತೀನಿ. ಆಕೆಗೆ ನಿಜವಾಗ್ಲೂ ಒಂದು ಸೌಜನ್ಯನಿಗೆ ಒಂದು ಇದು ಸಿಗಬೇಕು, ನ್ಯಾಯ ಸಿಗಬೇಕು.
ಮೇಡಮ್, ನಿಮ್ಮ ಪ್ರಕಾರ sowjanya ಹೋರಾಟಕ್ಕೆ ಏನು ಇಷ್ಟು ದಿವಸ ಅನೇಕ ಸಂಘಟನೆಗಳಾಗಲಿ, ಅನೇಕ ಕಾರ್ಯಕ್ರಮಗಳಾಗಲಿ, ಅನೇಕ ಯೂಟ್ಯೂಬ್ ಕ್ರಿಯೇಟರ್ಸ್ ಆಗಲಿ ಸಾಕಷ್ಟು ಹೋರಾಟವನ್ನು ಮಾಡಿದ್ರು. ಅದಕ್ಕೆ ಆಕೆಗೆ ಫಲ ಸಿಗುತ್ತೆ ಅಂತ ನಿಮ್ಗೆ ಅನ್ಸತ್ತಾ?
ಖಂಡಿತ ಸಿಗುತ್ತೆ. ಯಾಕೆಂತಂದರೆ ಮತ್ತೆ ಹೂತು ಹೋಯ್ತು ಸೌಜನ್ಯನ ಕೇಸ್ ಅಂತ ಹೇಳಿದ್ರು ಮತ್ತೆ ಮತ್ತೆ ಆಕೆ ಎದ್ದು ಬರ್ತಾ ಇದ್ದಾಳೆ. sowjanya, ಈ sowjanya ಇವತ್ತೆಲ್ಲರ ಮನೆ ಮಗಳಾಗಿದ್ದಾಳೆ. ಯಾಕಂತಂದರೆ ಎಲ್ಲರ ಹೃದಯದಲ್ಲಿ ಆಕೆಯ ಬಗ್ಗೆ ಒಂದು ಕನ್ಸರ್ನ್ ಇದೆ, ಆಕೆಗೆ ನ್ಯಾಯ ಸಿಗಬೇಕು. ಆಕೆಯ ಮೂಲಕ ಭಾಳಷ್ಟು ಹೆಣ್ಮಕ್ಳಿಗೆ ಇವತ್ತು ನ್ಯಾಯ ಸಿಗಬೇಕಾಗಿದೆ. sowjanya ಒಂದು ನಮಗೆ ಕಾಣಿಸ್ತಾ ಇರುವಂಥ ಒಬ್ಬಳು ಹೆಣ್ಮಗಳು, ಆದರೆ ಅದರ ಹಿಂದೆ ಭಾಳಷ್ಟು ಹೆಣ್ಮಕ್ಳಿದ್ದಾರೆ. ನೊಂದಂಥ ಬೆಂದಂಥ ಹೆಣ್ಮಕ್ಳು, ಎಷ್ಟೋ ತಂದೆ ತಾಯಿಗಳ ಕಣ್ಣೀರು ಅಲ್ಲಿದೆ. ಆ ಒಂದು ದೃಷ್ಟಿಕೋನದಲ್ಲಿ ಸೌಜನ್ಯನಿಗೆ ಎಲ್ಲಿ ನಮಗೆ ನ್ಯಾಯ ಸಿಗುತ್ತೆ, ಆ ಹೋರಾಟ ಗೆಲ್ಲುತ್ತೆ, ಅವಾಗ ನಮಗೆ ಕೂಡ, ನಾನು ಹೆಣ್ಮಗಳಾಗಿ ನನಗೂ ಕೂಡ ಒಂದು ಹೋರಾಟಕ್ಕೆ ನ್ಯಾಯ ಸಿಗುತ್ತೆ ಅಂತೇಳಿ ನನಗನ್ಸುತ್ತೆ. ಯಾಕಂದರೆ
ಧನ್ಯವಾದ.